ಹೆಣ್ಮಕ್ಳು ಇವಾಗ ನಾವು ಗಾರ್ಮೆಂಟ್ಸಲ್ಲಿ ಹೋದರೆ 13,000 14,000 ಅಷ್ಟೇ. ಅದರಲ್ಲೂ ಒಂದು ದಿವಸ ಏನಾದರೂ ರಜಾ ಹಾಕಿದ್ರೆ ನಮಗೆ ಅದು ಪೇಮೆಂಟ್ ಕಟ್ಟಾಗುತ್ತೆ. ಮನೇಲಿ ಬಂದು ಇವಾಗ ಗಂಡು ಮಕ್ಕಳು ಇರೋರು ದುಡಿತಾರೆ ಪರವಾಗಿಲ್ಲ, ನಾವು ಇಲ್ಲದೆ ಇರೋರು ಏನು ಮಾಡಬೇಕು? ಕಾಲು ಕೈ ಹಿಡಿಬೇಕು, ಒಂದು ರಜಾ ಬೇಕು ಅಂದರೆ ನಮ್ಮ ಮಕ್ಳಿಗೆ ಏನೇ ಎಮರ್ಜೆನ್ಸಿ ಆಗುತ್ತೆ. ಒಬ್ಬ ಮಗಳಿಗೆ ನಾನು ಊರಲ್ಲಿ ಕೊಟ್ಟಿದ್ದೀನಿ, ಮದುವೆ ಮಾಡಿಕೊಟ್ಟಿದ್ದೀನಿ. ಸೊ ಅವಳಿಗೆ ಏನೋ ಎಮರ್ಜೆನ್ಸಿ ಆದರೆ ನನ್ನನ್ನೇ ಕರೆಯೋದು. ಈಗ ನಮ್ಮ ಮನೇಲಿ ದೊಡ್ಡೋಳು ಅಂತ ನಾನೇ ಇರೋದು ಸರ್. ಎಲ್ಲ ಕೆಲಸನೂ ಕಷ್ಟನೇ, ನೆನ್ಸ್ಕೊಂಡ್ರೆ ಯಾವುದೂ ಈಸಿ ಇಲ್ಲ. ಅವ್ರವ್ರ ಕೆಲಸ ಅವ್ರವ್ರ ಕಷ್ಟ ಅನಿಸುತ್ತೆ. ಬಟ್ ನಾವು ಮನಸ್ಸಿಂದ ಮಾಡಿದ್ರೆ ಎಲ್ಲ ಈಸಿನೇ ಆಗುತ್ತೆ. ಓಡಾಡೋಕ್ಕೆ ಕೊಡಲ್ಲ, ನಾವು ಹೆಣ್ಮಕ್ಳು ಎಷ್ಟಂತ ನಾವು ಜಗಳ ಮಾಡೋಕ್ಕಾಗುತ್ತೆ, ಆಗಲ್ವಲ್ಲ. ಸೊ ಅದ್ರಲ್ಲಿ ನಮ್ಗೆ ಆಟೋ ಬೆಸ್ಟು ಅನಿಸುತ್ತೆ. ನನಗೆ ಜೀವನದಲ್ಲಿ ನಮ್ಮ ಗಂಡು ಮಕ್ಳು ಯಾರೂ ಇಲ್ಲ, ನಮ್ಮ ಮನೇಲಿ ದುಡಿಯೋರು ಯಾರೂ ಇಲ್ಲ. ಸೊ ನಾನು ಇಲ್ಲಿ ರ್ಯಾಪಿಡೋನಲ್ಲಿ ಬಂದು ಇವಾಗ ದುಡಿತಾ ಇದ್ದೀನಿ, 26,000 ಸಂಬಳ ಬರ್ತಾಯಿದೆ. ಸೊ ನನ್ನ ಜೀವನದಲ್ಲಿ ಸಂತೋಷವಾಗಿದ್ದೀನಿ, ಇವಾಗ ನನ್ನ ಮನೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಾವು ರ್ಯಾಪಿಡೋನಲ್ಲಿ ಇದು ಒಂದು ವರ್ಷ ಆಯಿತು, ಟೂ ವೀಲರ್ ಓಡಿಸ್ತಾ ಇದ್ವಿ. ಸೊ ನಮ್ಗೆ ಆಟೋರ್ದು ಇವಾಗ ರೀಸೆಂಟ್ಲಿ ಪ್ರಾಬ್ಲಮ್ ಆಯಿತು ಅಂತ 2 ತಿಂಗಳಿಂದ ನಾವು ಕೆಲ್ಸಗಳಿಗೆ ಹೋಗಿಲ್ಲ. ಸೊ ನಾವು ಯೂಟ್ಯೂಬಲ್ಲಿ ನೋಡಿಕೊಂಡು ಇದೇ ಥರ ಅಬ್ಬು ಅಂತಿದ್ದಾರೆ ಇಲ್ಲಿ, ಅವರು ನಮಗೆ ಕಾಲ್ ಮಾಡಿದರು ಆಟೋ ಓಡಿಸ್ತೀರಾ ಅಂತ.
ಓಕೆ.
ಸೊ ಅವರಿಂದ ನಮ್ಗೆ ಗೊತ್ತಾಗಿ ಸೊ ನಾವು ಆಟೋ ಕಲಿಬೇಕು ಅಂತ ಇಲ್ಲಿ ಬಂದ್ವಿ. ನನಗಿಲ್ಲಿ ಪೇಮೆಂಟ್ ಲೆಕ್ಕ ಇರೋದು ಇವಾಗ.
ಮೇಡಮ್ ಈಗ
ನಾನು ಪರ್ಸ್ನಲಾಗಿ ದುಡಿದ್ರೂ 1000 ದುಡಿಬೋದು. ನಾನು ಮೋಸ್ಟ್ಲಿ ಟೂ ವೀಲರಲ್ಲೂ 1000 ದುಡಿತಾ ಇದ್ದೆ.
ಮೇಡಮ್ ನೀವು ಓಕೆ, ಟೂ ವೀಲರು ಮಾಡ್ತಿದ್ದೀರಾ?
ಹ್ಞೂ, ಟೂ ವೀಲರ್ ಮಾಡ್ತಾಯಿದ್ದೆ. ಆ ಟೂ ವೀಲರ್ ನಿಂತೋಯ್ತು ಅಂತ ರ್ಯಾಪಿಡೋ ಅದು ಆಟೋ ಅವ್ರಿಗೆ ಪ್ರಾಬ್ಲಮ್ ಆಯಿತು ಅಂತ ಸೊ ನಾವು ಆಟೋಗೆ ಬಂದಿದ್ದು. ಹೆಣ್ಮಕ್ಳು ಇವಾಗ ನಾವು ಗಾರ್ಮೆಂಟ್ಸಲ್ಲಿ ಹೋದರೆ 13,000 14,000 ಅಷ್ಟೇ. ಅದರಲ್ಲೂ ಒಂದು ದಿವಸ ಏನಾದರೂ ರಜಾ ಹಾಕಿದ್ರೆ ನಮಗೆ ಅದು ಪೇಮೆಂಟ್ ಕಟ್ಟಾಗುತ್ತೆ. ಸೊ ಅದ್ರಲ್ಲಿ ನಮ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮನೆ ಬಾಡಿಗೆ 5-6 ಸಾವಿರ ಕೊಡಬೇಕು, ಮಕ್ಕಳ ಫೀಸ್ ಏನು ಕಟ್ಟಬೇಕು, ಊಟಕ್ಕೇನು, ಅದೆಲ್ಲ ತೊಂದರೆ ಆಗುತ್ತೆ. ಸೊ ಅದು ನೋಡಿ ನಾವು ಏನಾದರೂ ಸ್ವಲ್ಪ ಎಕ್ಸ್ಟ್ರಾ ಮಾಡೋಣ ಅಂತ ನನಗೆ ಟೂ ವೀಲರು ಕಲ್ತ್ಕೊಂಡು ಆಮೇಲೆ ನಾನು ರ್ಯಾಪಿಡೋಗೆ ಬಂದಿದ್ದು. ಸೊ ನನಗೆ ಅದರಲ್ಲಿ ಬೆನಿಫಿಟ್ ಕಾಣಿಸ್ತು, ಚೆನ್ನಾಗಿದೆ. ಸೊ ನನ್ನ ಮನೇನೂ ನಡ್ಸ್ಕೋಬೋದು, ಏನು ತೊಂದರೆ ಆಗ್ತಿರ್ಲಿಲ್ಲ, ಸಾಲ ಸ್ವಲ್ಪ ತೀರಿಸ್ಕೊಂಡೆ. ನನಗೆ ಇವಾಗ ಮುಂಚೆ ತುಂಬ ಸಾಲಗಳಿತ್ತು, ಇವಾಗೇನು ಆ ಥರ ಇಲ್ಲ. ಸೊ ನಾನು ಆರಾಮಾಗಿ ನನ್ನ ಮನೆ ನಡ್ಸ್ಕೊಂಡು ಹೋಗ್ಬೋದು. ಮಗನ್ನ ನಾನು ಓದಿಸ್ತಾ ಇದ್ದೀನಿ, ಡಿಗ್ರಿ ಓದಿಸ್ತಾ ಇದ್ದೀನಿ. ಅವನು SSM ಆರ್ವಿನಲ್ಲಿ ಓದ್ತಾ ಇದ್ದಾನೆ. ಸೊ ಅದರಲ್ಲಿ ಫೀಸ್ ಎಷ್ಟಿದೆ ಅಂತ ನಿಮಗೂ ಗೊತ್ತು, 1,20,000 ಇದೆ ಅವನಿಗೆ, BCA ತೊಗೊಂಡಿರೋದು. ಸೊ ಆ ಇದರಲ್ಲಿ ಬಂದು ನನಗೆ ಇದರಲ್ಲಿ ಚೆನ್ನಾಗಿದೆ. ನನಗೆ ನಮ್ಮಂಥವ್ರು ಓದದೇ ಇರೋರಿಗೆ ಸೊ ತುಂಬ ಹೆಲ್ಪ್ ಆಗುತ್ತೆ ಇದು.
ರ್ಯಾಪಿಡೋ ಅಂದರೆ ಇದು ಬೇರೆ ಆಟೋದವ್ರಿಗೆಲ್ಲ ತೊಂದರೆ ಆಗುತ್ತೆ ಅಂತಿರ್ತಾರಲ್ಲ.
ಸರ್. ಆ ಥರ ಇದೂ ಆಟೋ ತಾನೇ ನಾವು ಓಡಿಸ್ತಾ ಇರೋದು. ಸೊ ಅದರಲ್ಲಿ ಏನು ತೊಂದರೆ ಆಗುತ್ತೆ? ಇವಾಗ ನಮ್ಗೆ ಯಾರೂ ಏನು ಕೇಳಲ್ಲ.
ಬೇರೆದಕ್ಕೆ ಕೆಲಸ ಮಾಡೋದಕ್ಕೂ ಈ ರ್ಯಾಪಿಡೋದಲ್ಲಿ ಇದ್ದು ರೆಂಟ್ ತೊಗೊಂಡು ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇದೆ?
ನನಗೆ ಬೇರೆ ಅದು ಒಬ್ಬರ ಹತ್ರ ಹೋಗಿ ಕೈಯಲ್ಲಿ ಕೆಲಸ ಮಾಡಿ ಅಲ್ಲಿ ಅವ್ರ ಹತ್ರ ಉಗಿಸ್ಕೊಂಡು ಒಂದು ಚಿಕ್ಕ ಚಿಕ್ಕ ಮಾತಿಗೆ ಉಗಿಸ್ಕೊಂಡು, ಸೊ ರಜಾ ಬೇಕು ಅಂದರೆ ಅವ್ರ ಕಾಲು ಕೈ ಹಿಡಿಬೇಕು, ಒಂದು ರಜಾ ಬೇಕು ಅಂದರೆ ನಮ್ಮ ಮಕ್ಳಿಗೆ ಏನೇ ಎಮರ್ಜೆನ್ಸಿ ಆಗುತ್ತೆ. ಒಬ್ಬ ಮಗಳಿಗೆ ನಾನು ಊರಲ್ಲಿ ಕೊಟ್ಟಿದ್ದೀನಿ, ಮದುವೆ ಮಾಡಿಕೊಟ್ಟಿದ್ದೀನಿ. ಸೊ ಅವಳಿಗೇನೋ ಎಮರ್ಜೆನ್ಸಿ ಆದರೆ ನನ್ನನ್ನೇ ಕರೆಯೋದು. ಈಗ ನಮ್ಮ ಮನೇಲಿ ದೊಡ್ಡೋಳು ಅಂತ ನಾನೇ ಇರೋದು. ಅವಳು ಕರೆದಾಗ ನಾನು ಹೋಗಬೇಕು ಅಂದರೆ ರಜಾ ಕೇಳಬೇಕು ಅಂದರೆ ಒಂದು ದಿವಸ ಮುಂಚೆನೇ ಹೇಳ್ಬೇಕು ನಾನು, ಅದೆಲ್ಲ ಇರುತ್ತೆ. ಸೊ ರಾತ್ರಿ ರಾತ್ರಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನಾವು ಹೋಗೋದಕ್ಕಾಗಲ್ಲ, ತೊಂದರೆ ಆಗುತ್ತೆ. ಹೋಗ್ಬಿಟ್ರು ಅಂದರೆ ಅಷ್ಟು ಉಗಿಸ್ಕೋಬೇಕು ಅವ್ರ ಹತ್ರ. ಸೊ ಸಂಬಳ ಎಲ್ಲ ಕಟ್ಟಾಗುತ್ತೆ. ಸೊ ಅದೆಲ್ಲ ಇಲ್ಲ, ಇದು ನಮ್ಮದು ಓನ್ ಇದ್ದಂಗೆ. ಇವ್ರಿಗೆ ಇವಾಗ ನಾನು ಸಂಬಳದಲ್ಲಿ ಇರೋದು, ಸೊ ಸಂಬಳದಲ್ಲಿ ಇಲ್ಲಿ ಬಂದು ಆಟೋ ಓಡಿಸಿದ್ರು ಪರವಾಗಿಲ್ಲ, ಓಡ್ಸೋಕೆ ಬಂದಿಲ್ಲ ಅಂದ್ರೂ ಹೇಳ್ಕೊಡ್ತಾರೆ ಇಲ್ಲಿ.
ಓಕೆ.
ಸೊ ಪ್ರತಿಯೊಬ್ಬರು ನನಗೆ ಹೆಲ್ಪ್ ಮಾಡಿದ್ದಾರೆ ಇಲ್ಲಿ. ಯಾವ ಅಣ್ಣನೇ ಆಗಲಿ, ಅಣ್ಣ ನನಗಿದು ಬರ್ತಾಯಿಲ್ಲ, ಇದು ಆ್ಯಪಲ್ಲಿ ಏನೂ ಬರ್ತಾಯಿಲ್ಲ ಅಂದರು ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಈಗ ಡಾಕ್ಯುಮೆಂಟ್ಸ್ ಏನು ಕೊಟ್ರಿ ನೀವು ಬಂದು?
ಡಾಕ್ಯುಮೆಂಟ್ಸ್ ನಾನು ಆಧಾರ್ ಕಾರ್ಡ್ ಕೊಟ್ಟೆ, ಪ್ಯಾನ್ ಕಾರ್ಡ್ ಕೊಟ್ಟೆ, DL ಅಷ್ಟೇ.
ದುಡ್ಡೇನು ಕಟ್ಟಿಲ್ಲ ನೀವು ಅದು?
ಇಲ್ಲ ಇಲ್ಲ, ದುಡ್ಡೇನು ಕಟ್ಟಿಲ್ಲ.
ಇಷ್ಟಿದ್ರೆ ಸಾಕು, ಆಟೋ ಓಡಿಸಿ 30,000 ದುಡಿಬೋದು ಅದು.
ಹಾಂ, ಹೌದು ಹೌದು. ನನಗೆ ಜೀವನದಲ್ಲಿ ನಮ್ಮ ಗಂಡು ಮಕ್ಳು ಯಾರೂ ಇಲ್ಲ, ನಮ್ಮ ಮನೆಯಲ್ಲಿ ದುಡಿಯೋರು ಯಾರೂ ಇಲ್ಲ. ಸೊ ನಾನು ಇಲ್ಲಿ ರ್ಯಾಪಿಡೋನಲ್ಲಿ ಬಂದು ಇವಾಗ ದುಡಿತಾ ಇದ್ದೀನಿ, 26,000 ಸಂಬಳ ಬರ್ತಾಯಿದೆ. ಸೊ ನನ್ನ ಜೀವನದಲ್ಲಿ ಸಂತೋಷವಾಗಿದ್ದೀನಿ, ಇವಾಗ ನನ್ನ ಮನೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಹೆಣ್ಮಕ್ಳು ಮೋಸ್ಟ್ಲಿ ಬೇಸಿಕ್ ಜಾಸ್ತಿ ಹೆಣ್ಮಕ್ಳು ದುಡಿಬೇಕು ಅಂತ ಆಸೆ ಪಡ್ತಾರೆ, ಬಟ್ ದಾರಿ ಇರಲ್ಲ. ಇಲ್ಲಿ ಬನ್ನಿ, ಬಂದು ಇಲ್ಲಿ ಟ್ರೈನಿಂಗು ಕೊಡ್ತಾರೆ ನಿಮಗೆ. ತಿಂಗ್ಳಿಗೆ 26,000 ಸಂಬಳ ಸಿಗುತ್ತೆ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಏನು ಹೆದರ್ಕೊಳ್ಳೋದಂಗೆ ಆ ಥರ ಏನಿಲ್ಲ. ಹಾಂ, DL, Aadhaar, PAN card ಇಷ್ಟು ತೊಗೊಂಬನ್ನಿ, ದುಡ್ಡು ಏನು ಕಟ್ಟೋಂಗಿಲ್ಲ, ಅಷ್ಟು ತೊಗೊಂಬಂದರೆ ಸಾಕು ನಿಮಗೆ. ಬಾಡಿಗೆಗೆ ಆಟೋ ಸಿಗುತ್ತೆ, ತಿಂಗ್ಳಿಗೆ 26,000 ರೂಪಾಯಿ ಸಿಗುತ್ತೆ. ಸರ್, ಡ್ಯೂಟಿ ಬಂದು ಬೆಳಗ್ಗೆ 6 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಸೊ ನಾವು ಮೋಸ್ಟ್ಲಿ ಯಾವ ಆರ್ಡ್ರ್ ಬಂದ್ರೂ ಕ್ಯಾನ್ಸಲ್ ಮಾಡ್ದಿರ ನಾವು ಆರ್ಡ್ರ್ ಪಿಕಪ್ ಮಾಡಿದ್ವಿ ಅಂದರೆ ಆರಾಮಾಗಿ ನಾವು ಒಂದು 25-30 ಆರ್ಡ್ರ್ ಮೋಸ್ಟ್ಲಿ ಮಾಡ್ಬೋದು ಡೈಲಿ. ನಮ್ಮ ಟಾರ್ಗೆಟ್ ನಾವು ಮುಗ್ದಿದ ತಕ್ಷಣ ಬಂದು ನಾವು ಆಟೋ ಬಿಟ್ಬಿಟ್ಟು ಯಾವಾಗ ಬೇಕಾದರೂ ಮನೆಗಳಿಗೆ ಹೊರ್ಟೋಗ್ಬಿಡ್ಬೋದು. ಹಾಂ, ಬೇಗ ಬರ್ಬೋದು ಸರ್, ಏನು ತೊಂದರೆ ಇಲ್ಲ. ಇಲ್ಲ ನಾವು ಜಾಸ್ತಿ ಮಾಡ್ತೀವಿ ಅಂದರೆ 1800 ಮೇಲೆ ಮಾಡಬೇಕು, 22 ಆರ್ಡ್ರ್ಸ್ ಮೇಲೆ ಮಾಡಿಕೊಟ್ರೆ ಆಮೇಲೆ ನಮಗೆ 5 ಕಿಲೋ ಸೋನಾ ಮಸೂರಿ ಅಕ್ಕಿನೂ ಸಿಗುತ್ತೆ, 1 ಲೀಟ್ರ್ ಸನ್ಫ್ಲವರ್ ಆಯಿಲು ಸಿಗುತ್ತೆ.
ರ್ಯಾಪಿಡೋಗೆ ಬಂದಮೇಲೆ ಬಂದ್ಬಿಟ್ಟು ಆಧಾರ್ ಕಾರ್ಡು, ಪಾನ್ ಕಾರ್ಡು, ಆಮೇಲೆ ನಮ್ಮದು ಒರಿಜಿನಲ್ DL ಇಟ್ಕೊಳ್ತಾರೆ. ಬಟ್ ಆ್ಯಕ್ಚುಲಿ 30,000ವರೆಗೂ ಅರ್ನ್ ಮಾಡ್ಬೋದು. ಬಟ್ ನಾವು ಡ್ಯೂಟಿ ಕರೆಕ್ಟಾಗಿ ಮಾಡಬೇಕು. PG ಇಲ್ದವ್ರಿಗೆ ಕೂಡ ಆ್ಯಕ್ಚುಲಿ PGನೂ ಕೊಡ್ತಾರೆ, ಅಕಾಮಡೇಷನು ಇದೆ. ಅಕಾಮಡೇಷನ್ ಇರೋದ್ರಿಂದ ಯಾವುದು ಪ್ರಾಬ್ಲಮ್ ಇಲ್ಲ ಸರ್. ಸರ್, ಇನ್ಸೂರೆನ್ಸ್ ಬಂದ್ಬಿಟ್ಟು ಕ್ಲಿಕ್ಸ್ ಅಂತ ಕ್ಲಿನಿಕ್ ಅದ್ರ ಹೆಸರು. ಬಟ್ ಆ್ಯಕ್ಚುಲಿ ಬೆಂಗಳೂರಲ್ಲೆಲ್ಲ ಕಡೆ ಕೊಟ್ಟಿದ್ದಾರೆ, ಕೋರಮಂಗಲ, ಕಮ್ಮನಹಳ್ಳಿ, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಕಡೆ ಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ಇದು. ಬಟ್ ಆ ಥರದ್ದು ಏನಾದರೂ ಇತ್ತಂದರೆ ಹೋಗ್ಬೋದು.
ನನ್ನ ಹೆಸರು ಲಕ್ಷ್ಮೀ ನರಸಿಂಹ. ನಾನು ಇಲ್ಲೇ ಬ್ಯಾಂಗ್ಳೂರಲ್ಲಿ ಕಾಲೇಜ್ ಓದ್ತಾ ಇದ್ದೀನಿ, BCA final year. ನಾನು ಇಲ್ಲಿ 2.5 ತಿಂಗಳ ಕೆಲಸ ಮಾಡಿದ್ದೀನಿ ಆಲ್ರೆಡಿ. ಇಲ್ಲಿ ಕೆಲಸ ಎಲ್ಲ ಚೆನ್ನಾಗಿದೆ, ಜಾಯ್ನಿಂಗ್ ಎಲ್ಲ ಈಸಿಯಲ್ಲಿ ಮಾಡ್ಬೋದು. ಇವ್ರು ನನ್ನ ಹತ್ರ ದುಡ್ಡೇನು ಈಸ್ಕೊನಿಲ್ಲ, ಒಂದು ಒರ್ಜಿನಲ್ DL ಅವ್ರು ಕೊಡಬೇಕಷ್ಟೇ, ಕೊಡಬೇಕು. ಅವರು ಆಟೋ ಕೊಡ್ತಾರೆ ಡೈಲಿ, ಆಟೋ ಇಸ್ಕೊಂಡು ಹೋಗಿ ಡ್ಯೂಟಿ ಮಾಡ್ಕೊಂಡು ಬರಬೇಕಷ್ಟೇ. ನಾನು ಪಾರ್ಟ್ ಟೈಮಲ್ಲೇ ಮಾಡ್ತೀನಿ ಕೆಲಸ. ಕಾಲೇಜ್ ಹೋದ್ಮೇಲೆ ಇಲ್ಲಿ ಬರ್ತೀನಿ, ಆಟೋ ಎತ್ಕೊಂಡೋಗಿ ಕೆಲಸ ಮಾಡಿದ್ದೀನಿ. ನನಗೆ ತಿಂಗಳಾಗೆ 15,000 50,000 ಕೊಟ್ಟಿದ್ದಾರೆ. ಹಾಂ, ಫ್ರೀಡಮ್ ಇರುತ್ತೆ ನಿಮ್ಗೆ. ಯಾರು ಏ ಇದು ಮಾಡು ಅದು ಮಾಡು ಅಂತ ಯಾರು ಇಲ್ಲ. ಕೆಲಸ ಎಲ್ಲ ಚೆನ್ನಾಗಿರುತ್ತೆ ನಿಮಗೆ.
ಸರ್, ಫಸ್ಟು ಕಾಲೇಜ್ಗೆ ಹೋಗ್ತಾಯಿದ್ದೆ. ಕಾಲೇಜ್ ಮುಗಿಸ್ಕೊಂಡು ಬೇರೆ ಕಡೆ ಎಲ್ಲೂ ಕೆಲಸ ಸಿಗ್ತಾಯಿದ್ದಿಲ್ಲ. ಇದು ಒಳ್ಳೆ ಆಪರ್ಚುನಿಟಿ ಸಿಕ್ತು ರ್ಯಾಪಿಡೋಯಿಂದ. ನನಗೆ ಮನೆ ಸಾಲ ಎಲ್ಲ ಇತ್ತು, ಸ್ವಲ್ಪ ಕಷ್ಟ ಎಲ್ಲ ಇದಾಗಿದೆ. ತಿಂಗ್ಳು ತಿಂಗಳು ಕರೆಕ್ಟಾಗಿ ಪೇಮೆಂಟ್ ಕೊಡ್ತಾರೆ, ರೂಮೆಲ್ಲ ಫುಲ್ ಫ್ರೀ ಇದೆ, ಊಟಕ್ಕೇನು ತೊಂದರೆ ಇಲ್ಲ. ಹಾಂ ಸರ್, ಪಾರ್ಟ್ ಟೈಮ್ ಬೆಳಗ್ಗೆ ಶಿಫ್ಟ್ ಒಂದಿದೆ, ಈವ್ನಿಂಗ್ ಶಿಫ್ಟ್ ಒಂದಿದೆ. ಬೆಳಗ್ಗೆ ಶಿಫ್ಟ್ 20,000 ಕೊಡ್ತಾರೆ, ಈವ್ನಿಂಗ್ ಶಿಫ್ಟು ಅಷ್ಟೇ ಕೊಡ್ತಾರೆ. ಫುಲ್ ಟೈಮ್ ಮಾಡೋ ಒಂದು 30,000 ಬರುತ್ತೆ, ಏನು ತೊಂದರೆ ಇಲ್ಲ. ರೂಮು ಇದೆ, ಫ್ರೀ ಇದೆ.